ಚಿಕ್ಕೋಡಿ ಪಟ್ಟಣದ ಇಂದಿರಾನಗರ್ನಲ್ಲಿ ಬಡ ಜನರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಉಚಿತ ಧಾನ್ಯಗಳನ್ನು ಬಿಸಿಕೊಡುವ ಯೋಜನೆಯನ್ನ ಚಿಕ್ಕೋಡಿ ಪುರಸಭೆ ಸದಸ್ಯರಾದ ಸಾಬೀರ್ ಜಮಾದಾರ್ ಹಾಗೂ ಇಂದಿರಾನಗರ ವಾರ್ಡ್ ಸಮಸ್ತ ನಾಗರಿಕರಿಂದ ಉದ್ಘಾಟಿಸಿದರು. ಗಿರಣಿಯಲ್ಲಿ ಹಿಟ್ಟು ಬೀಸುವಾಗ ಯಾವುದೇ ಹಣ ಕೊಡಬೇಕಾಗಿಲ್ಲ, ಬಡ ಜನರಿಗೆ ಉಚಿತ ಇರೋದು ಹಾಗೂ ನಮ್ಮ ನೆಚ್ಚಿನ ನಾಯಕರಾದ ವಿಧಾನ ಪರಿಷತ್ ಸದಸ್ಯರು ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿಯಾದ ಪ್ರಕಾಶ್ ಹುಕ್ಕೇರಿ ಹಾಗೂ ಚಿಕ್ಕೋಡಿ ಸಾದಳದ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಉಚಿತ ಗ್ಯಾಸ್ ಸಿಲಿಂಡರ್ ಮತ್ತು ಒಲೆ ವಿತರಣೆ ಮಾಡಿದ್ರು. ಇದೇ ವಿಷಯವನ್ನು ಕುರಿತು ಮಾಧ್ಯಮದೊಂದಿಗೆ ಮಹಿಳೆಯರು ಹಾಗೂ ಮುಖಂಡರು ಮಾತನಾಡಿ, ಇಂದಿರಾನಗರ ವಾರ್ಡಿನ ಸದಸ್ಯರುಗಳಾದ ಸಾಬೀರ್ ಜಮಾದಾರ್ ಮತ್ತು ಮುದ್ದುಸರ್ ಜಮಾದಾರ್ ಜನರ ಹಿತಕ್ಕಾಗಿ ರಾತ್ರಿ ಹಗಲು ಬಡ ಜನರಿಗೆ ಸೇವೆಗೆ ಸಿದ್ಧರಿದ್ದಾರೆ ಹಾಗೂ ನಮ್ಮ ವಾರ್ಡ್ ಅಭಿವೃದ್ಧಿಗಾಗಿ ಸತತವಾಗಿ ಕೆಲಸ ಮಾಡಿದ್ದಾರೆ. ಬಡವರಿಗೆ ಬಿಸಿ ನೀರು, ಕುಡಿಯುವ ನೀರು, ಹತ್ತು ಹಲವಾರು ಕಾರ್ಯಗಳನ್ನು ಮಾಡಿದ್ದಾರೆ ಅಂತ ಹೇಳಿದ್ರು. ಈ ಕಾರ್ಯಕ್ರಮದಲ್ಲಿ ನೂರು ಜನ ಜಮಾದಾರ, ಸಾಬೀರ ಜಮಾದಾರ, ಮುದ್ದುಸಾರ ಜಮಾದಾರ, ಫಿರೋಜ ಕಲಾವಂತ, ಶಶಿಕಾಂತ ಜಯಕಾರ, ಸುಧೀರ ಮಾಯಪ್ಪ ಹೋಳ, ರವಿ ದರ್ಜೆ, ಪರಶುರಾಮ ಮಾಳಗೆ, ಬಂಟಿ ಮಾಳಗೆ, ಚಂದ್ರಕಾಂತ ಹುಕ್ಕೇರಿ, ಮಹೇಶ ಫಕೇರಿ, ಹನುಮಂತ ಗಾಡಿವಡ್ಡರ, ಮಂಜು ಜಮಾದಾರ, ಶ್ರೀಕಾಂತ ಟೆಂಗಳೆ, ಸಚಿನ ಇರಬಳೆ, ಮಾರುತಿ ಬಡಿಗೇರ, ಅರಪಾಜ ಫಿರಜಾದೆ, ಡಾಕ್ಟರ್ ಜಮಾದಾರ, ಶ್ರೀಮತಿ ಶಿಂದೆ, ಶ್ರೀಮತಿ ಅಶ್ವಿನಿ ಸೊಲಾಪುರೆ, ಕಂಚನಬ್ಬ ಚೆನವರ, ರಫೀಕ ಜಮಾದಾರ, ದುಂಡಪ್ಪ ಪೂಜಾರಿ, ಶಂಕರ ಗಾಡಿವಡ್ಡರ, ಸದಾಶಿವ ಬಾಳನಾಯಕ, ಸಂತೋಷ ಕಾಮಕರ, ಆರಿಫ ನಾಯ್ಕಿವಾಡ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸ್ಟಾರ್ಟ್.
ನಮ್ಮ ನೆಚ್ಚಿನ ಶಾಸಕರಾದಂತಹ ಗಣೇಶಣ್ಣ ಹುಕ್ಕೇರಿ ಹಾಗೂ ನಮ್ಮ MLC ಹಾಗೂ ದೆಹಲಿಯ ವಿಶೇಷ ಪ್ರತಿನಿಧಿಯಾದಂತಹ ಪ್ರಕಾಶಣ್ಣ ಹುಕ್ಕೇರಿ ಅವರ ನೇತೃತ್ವದಲ್ಲಿ ಇವತ್ತು ವಾರ್ಡ್ ನಂಬರ್ 14 ಹಾಗೂ 15 ಟೋಟಲ್ ಆಗಿ ಇಂದಿರಾನಗರದ ವಾರ್ಡ್ ಏನದಾವು ಇವೆಲ್ಲ ಜೊತೆಗೂಡಿ ನಮ್ಮ ಮುದ್ದು ಸರ್ ಜಮಾದಾರ್ ಹಾಗೂ ಶಾಬೀರ್ ಭಯ್ಯ ಜಮಾದಾರ್ ಹಾಗೂ ನೂರ್ ಜಹಾನ್ ಜಮಾದಾರ್ ಅವರ ಕೂಡಿ ಇದೊಂದು ಫ್ರೀ ಬೀಸು ಗಿರಣಿಯನ್ನ ಸ್ಟಾರ್ಟ್ ಮಾಡಿದರು. ಇದರಿಂದ ಏನಾಗ್ತದಪ್ಪ ಅಂತಂದ್ರ ಬಡ ಜನರಿಗೆ ಬಹಳ ಸಹಾಯ ಆಗ್ತೈತಿ. ಈಗ ಹೆಂಗ್ ನಮ್ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ನಮ್ಮ ಹೆಣ್ಮಕ್ಳಿಗೊಂದು ಸ್ಪೆಷಲ್ ಇದೊಂದ್ ಕೊಡಾಕತೈತಿ, ಸೌಲಭ್ಯಗಳು ಕೊಡಾತೈತಿ, ಅದೇ ರೀತಿ ನಮ್ ಇಂದಿರಾನಗರ್ ಏರಿಯಾ ಒಳಗ ಜಮಾದಾರ್ ಫ್ಯಾಮಿಲಿ ವತಿಯಿಂದ ನಮ್ಗಿದ ಫ್ರೀ ಬೀಸು ಗಿರಣಿ ಈ ಸವಲತ್ತು ಸಿಗಾಕತೈತಿ. ಅದೇ ರೀತಿ ಇದೇ ಪ್ರತಿ ವರ್ಷ ಅವ್ರೊಂದ್ ಏನಾರ ಹೊಸಾದಂತ ಏನಾರ ಮಾಡ್ತಿರ್ತಾರ ಸಾರ್ವಜನಿಕರಿಗೋಸ್ಕರ. ಹೋದ್ ವರ್ಷ ಪ್ರಕಾಶಣ್ಣ ಅವರ ಹುಟ್ಟು ಹಬ್ಬದ ದಿನ ಬಿಸಿ ನೀರಿನ ವ್ಯವಸ್ಥೆ, ಜನರಿಗೆ ಮುಟ್ಟುವಂತ ವ್ಯವಸ್ಥೆಯನ್ನ ಹೋದ್ ವರ್ಷ ಮಾಡಿದ್ರು. ಈ ವರ್ಷ ಅವ್ರ ಬರ್ತ್ಡೇ ನಿಮಿತ್ತವಾಗಿ ಬೀಸು ಗಿರಣಿಯನ್ನ ಫ್ರೀ ಆಗಿ ಬೀಸು ಗಿರಣಿಯನ್ನ ಪ್ರಾರಂಭಿಸ್ತಾರೆ. ಇದರಿಂದ ಅವರಿಗೆ ನಮ್ಮ ಇಡೀ ಚಿಕ್ಕೋಡಿಯ ನಾಗರಿಕರ ವತಿಯಿಂದ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳುತ್ತಾ, ಅವರು ಯಾವತ್ತೂ ಜಮಾದಾರ್ ಫ್ಯಾಮಿಲಿ ಗಣೇಶಣ್ಣ ಹಾಗೂ ಪ್ರಕಾಶಣ್ಣ ಅವರ ಅಭಿಮಾನಿಗಳಾಗಿ ಯಾವತ್ತೂ ಜನರ ಹಿಂಬಾಲಿ ಇರ್ತಾರಂತ ಹೇಳಕ್ ನಂಗೆ ಬಹಳ ಖುಷಿ ಆಗ್ತೈತಿ. ಅವ್ರು ಯಾವತ್ತೂ ಇದೇ ರೀತಿ ನಾವು ಅವ್ರಿಗೆ ಸಪೋರ್ಟ್ ಕೊಟ್ಟ ಇದ್ ಮಾಡ್ಬೇಕಂತ ಎಲ್ಲಾ ಜನರಲ್ಲಿ ಕೇಳ್ಕೊಳ್ಳೋದು.
ನಿಮ್ಮ ಹೆಸರು?
ಅಶ್ವಿನಿ ಸೊಲ್ಲಾಪುರ.